ಹಾವೇರಿ ಜಿಲ್ಲೆ ರಟ್ಟಹಳ್ಳಿ ತಾಲೂಕಿನ ಕುಂಚೂರು ಗ್ರಾಮದಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಹನುಮಹಟ್ಟಿಯ ಕೃಷಿ ವಿಜ್ಞಾನ ಕೇಂದ್ರದ ಹಿರಿಯ ಕೃಷಿ ವಿಜ್ಞಾನಿಗಳು ಕೃಷಿ ಮತ್ತು ಹೈನುಗಾರಿಕೆಗೆ ಸಂಬಂಧಿಸಿದಂತೆ ರೈತರೊಂದಿಗೆ ಸಮಾಲೋಚನೆ ನಡೆಸಿದರು. ಮುಖ್ಯ ತಾಂತ್ರಿಕ ಅಧಿಕಾರಿ ಡಾಕ್ಟರ್ ಸಿದ್ದರಾಮಣ್ಣ ರೈತರು ಎದುರಿಸುತ್ತಿರುವ ಕೃಷಿ ಸಮಸ್ಯೆಗಳಿಗೆ ಅಗತ್ಯ ಪರಿಹಾರಗಳನ್ನು ವಿವರಿಸಿದರು.
ರೈತರು ಯಾವ ರೀತಿ
ಕೃಷಿ ವಿಜ್ಞಾನಿ ಮಹೇಶ್ ಗಡಗಿ ಉತ್ತಮ ಇಳುವರಿ ನೀಡುವಂತಹ ಬಿತ್ತನೆ ಬೀಜಗಳ ಬಳಕೆ ಕುರಿತಂತೆ ರೈತರಿಗೆ ತಿಳಿಸಿದರು.
ಉತ್ಪಾದನೆ ಹೇಗೆ ಮಾಡಬೇಕು, ರೈತರು ಗುಣಮಟ್ಟದ ಹಾಲನ್ನು ಉತ್ಪಾದನೆ ಮಾಡಬೇಕು, ಯಾವ್ಯಾವ ತಳಿಯ ಹುಲ್ಲುಗಳನ್ನು ರೈತರು ಬೆಳ್ಕೋಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಹಳ್ಳಿಗಳಲ್ಲಿ ನೀಡ್ತಾ ಇದ್ದೀವಿ. ಹೆಚ್ಚು ಹೆಚ್ಚು ರೈತರು ಬಹಳಷ್ಟು ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ನಮಗೂ ತುಂಬ ಖುಷಿ ಆಗ್ತಿದೆ.
ರೈತರು ಯಾವ ರೀತಿಯಾದ ಒಂದು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬೇಕು ಅನ್ನುವಂಥ ತಂತ್ರಜ್ಞಾನವನ್ನು ಮತ್ತು ಕೃಷಿ ಆಧಾರಿತ ಇನ್ನಿತರ ಚಟುವಟಿಕೆ, ಹೈನುಗಾರಿಕೆ ಆಗಿರ್ಬೋದು, ಮೌಲ್ಯವರ್ಧನೆ ಆಗಿರ್ಬೋದು, ಯಾವ ರೀತಿಯಲ್ಲಿ ಅವರು ಹಮ್ಮಿಕೊಳ್ಳಬೇಕು ಅಂತ ಅವರಿಗೆ ತಾಂತ್ರಿಕ ಮಾಹಿತಿಯನ್ನು ನಾವು ನೀಡ್ತಾ ಬಂದಿದ್ದೀವಿ. ಸೊ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರದಿಂದ 2 ತಂಡಗಳನ್ನು ರಚಿಸಿಕೊಂಡಿದ್ದೀವಿ. ಸುಮಾರು 90ಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ರೈತ ಮಹಿಳೆ ಲಕ್ಷ್ಮವ್ವ, ಮುಂಗಾರು ಹಂಗಾಮು ಪ್ರಾರಂಭವಾಗಿರುವುದರಿಂದ ಯಾವ ಬೆಳೆಗಳನ್ನು ಬೆಳೆಯಬೇಕು, ಅವುಗಳಿಗೆ ಯಾವ ರಾಸಾಯನಿಕ ಗೊಬ್ಬರ ಬಳಕೆ ಮಾಡಬೇಕು ಎಂಬುದರ ಕುರಿತು ವಿಜ್ಞಾನಿಗಳು ಮಾಹಿತಿ ನೀಡಿದ್ದಾರೆ ಎಂದರು.
ಒಳ್ಳೆಯ ಉಪಯುಕ್ತ ಮಾಹಿತಿಯನ್ನು ಹೈನುಗಾರಿಕೆ ಬಗ್ಗೆ ಮತ್ತು ಯಾವ ರೀತಿ ಹೈನುಗಾರಿಕೆಯನ್ನು ಅದಕ್ಕೆ ಪಶುಗಳಿಗೆ ಒಳ್ಳೆಯ ಪೌಷ್ಟಿಕಾಂಶ ಆಹಾರವನ್ನು ಯಾವ ರೀತಿ ಕೊಡಬೇಕೆಂಬುದನ್ನು ಸವಿಸ್ತಾರವಾಗಿ ತಿಳಿಸಿಕೊಟ್ಟಿದ್ದಾರೆ.
ಕೈ ನೀಟಾಗಿ
ಪಶುಸಖಿ ರಾಜೇಶ್ವರಿ, ಹಸುಗಳಿಗೆ ರೋಗ ಬಾರದಂತೆ ನೋಡಿಕೊಳ್ಳುವುದರಿಂದ ಹಾಲು ಉತ್ಪಾದನೆ ಹೆಚ್ಚಳವಾಗಲಿದೆ ಎಂದರು.
ಅದಕ್ಕೆ ಬಿಟ್ಟರೆ ಸಣ್ಣ ಕೀಟಾಣುಗಳು ಹೋಲಲ್ಲಿ ಹೋಗಿ ಅದೇ ಕೆಚ್ಚಲು ಬಾವು ಬರುತ್ತೆ ಅಂತ ಹೇಳಿದರು. ಅದೇ ರೀತಿಯಾಗಿ ಹಾಲು ಕರೆಯುವಾಗಲೂ ಆದರೆ ನಾವು ಯಾವ ಥರ ನಾವು ಆರೋಗ್ಯದಲ್ಲಿ ಇಟ್ಟಿರ್ತೇವೆ ಆ ಥರ ನಮಗೆ ಉತ್ಪಾದನೆ ಆಗುತ್ತೆ ಅಂತ ಹೇಳಿದರು. ಆಮೇಲೆ ಒಂದು ಹಸು ನಾವು ಕಟ್ಟಿದ್ವಿ ಅಂದರೆ ಅದು ಎಷ್ಟು ಹಾಲು ಕೊಡಬೇಕು ಅನ್ನೋ ಪ್ರಮಾಣ ಹೇಳಿದರು.